ನಟ ದರ್ಶನ್ ಪತ್ನಿ ವಿಜಯಲಕ್ಷ್ಮಿಗೆ ಕಮೆಂಟ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿಜಯಲಕ್ಷ್ಮಿ ಅವರಿಗೆ ಮ್ಯಾಜಿಸ್ಟ್ರೇಟ್ ಮುಂದೆ ಬಂದು ಹೇಳಿಕೆ ದಾಖಲಿಸಿ, ನಿಮ್ಮ ದೂರೇನಿದೆಯೋ ಅದನ್ನು ಹೇಳಿ ಅಂತಲ್ಲ, ಸೈಬರ್ ಪೊಲೀಸರು ಹೇಳಿ ಹೇಳಿ ನೋಟಿಸ್ ಕೊಟ್ಟು ಕೊಟ್ಟು ಸಾಕಾಯಿತು, ಅವರು ಬರಲೇ ಇಲ್ಲ, ಹೇಳಿಕೆ ಕೊಡಲೇ ಇಲ್ಲ. ಹಿಂದೊಂದು ಸಲ ಚನ್ನಮ್ಮನಕೆರೆ ಅಚ್ಚುಕಟ್ಟು ಠಾಣೆ ಕೇಸ್ಗೆ ಸಂಬಂಧಪಟ್ಟಂತೆಯೂ ಕೂಡ ಹೇಳಿಕೆ ಕೊಡೋಕ್ಕೆ ಇವರು ಬರಲೇ ಇಲ್ಲ. ಇದಾದ ಮೇಲೆ ಇದೀಗ ಪೊಲೀಸರು 60 ದಿನಗಳು ಒಳಗಡೆ ಚಾರ್ಜ್ ಶೀಟ್ ಸಲ್ಲಿಸಬೇಕಲ್ವಾ ಸೈಬರ್ ಅಪರಾಧಗಳಿಗೆ ಸಂಬಂಧಪಟ್ಟಂತೆ, ಅದು ಕಾದು ಕಾದು ಸಾಕಾಯ್ತು ಅವರು. ಇದೀಗ ಅವರು ಇಲ್ಲ, ನಾವು ಚಾರ್ಜ್ ಶೀಟ್ ಹಾಕ್ತೀವಿ ಅಂತ ಹೇಳಿ ರೆಡಿ ಆಗ್ತಾ ಇದ್ದಾರೆ. ಸೈಬರ್ ಪೊಲೀಸರಿಗೆ ವಿಜಯಲಕ್ಷ್ಮಿ ಕೊಟ್ಟಿದ್ದಂಥ ದೂರಿಗೆ ಸಂಬಂಧಪಟ್ಟಂತೆ 6 ಜನರನ್ನ ಇವರು ಅರೆಸ್ಟ್ ಮಾಡಿದ್ರು. ಇದೀಗ ಸುಮಾರು 50 ಪುಟಗಳ ಚಾರ್ಜ್ ಶೀಟನ್ನು ಸಲ್ಲಿಸಬೇಕು ಅಂತ ಸಿದ್ಧತೆ ಮಾಡಿಕೊಳ್ತಾ ಇದ್ದಾರೆ. ಪ್ರಕರಣ ಸಂಬಂಧವಾಗಿ ಆರೋಪಿಗಳ ಹೇಳಿಕೆ ಒಂದು ಕಡೆ ಮತ್ತು ಅವರು ಹಾಕಿರ್ತಕ್ಕಂಥ ಪೋಸ್ಟ್ಗಳು ಇವೆರಡೇ ಪ್ರಧಾನ ಸಾಕ್ಷಿಯಾಗಿರ್ತವೆ. ಸೈಬರಲ್ಲಿ ಹಾಗೆ ಅಲ್ವಾ, ಅವನೇನು ಪೋಸ್ಟ್ ಮಾಡಿದ್ದ, ಏನು ಹೇಳಿಕೆ ಕೊಡ್ತಾ ಇದ್ದಾನೆ, ಯಾರ ಮೇಲೆ ಪೋಸ್ಟ್ ಮಾಡಿದ್ದ, ಯಾವತ್ತು ಪೋಸ್ಟ್ ಮಾಡಿದ್ದ, ಯಾವ IP ಅಡ್ರೆಸ್ಸಿಂದ ಅವನು ಪೋಸ್ಟ್ ಮಾಡಿದ್ದ, ಮೊಬೈಲ್ ಫೋನಾ, ಕಂಪ್ಯೂಟ್ರಾ, ಲ್ಯಾಪ್ಟಾಪಾ, ಇನ್ನೊಂದ ಮತ್ತೊಂದ, ಲೊಕೇಶನ್ ಎಲ್ಲಿಂದ ಹಾಕ್ದ, ಈ ಥರದ ವಿಚಾರಗಳು ಇರ್ತವಲ್ಲಿ. ಸೊ ಎಲ್ಲವುಗಳಿಗೆ ಸಂಬಂಧಪಟ್ಟಂತೆ ಇದಲ್ಲದೆ ಯಾವ್ಯಾವ ಸೋಷಿಯಲ್ ಮೀಡಿಯಾಗಳಿದೆಯಲ್ಲ, ಆ ಸೋಷಿಯಲ್ ಮೀಡಿಯಾಗಳ ಕೇಂದ್ರ ಕಚೇರಿಗೆ ಸೈಬರ್ನವರು ಪತ್ರವನ್ನು ಕೂಡ ಬರೆದಿದ್ದಾರೆ. ಪತ್ರದ ಉತ್ತರಕ್ಕೂ ಒಂದು ಕಡೆ ಅವರು ಕಾಯ್ತಾ ಇದ್ದಾರೆ. ಆರೋಪಿಗಳ ವಿರುದ್ಧ 60 ದಿನಗಳ ಒಳಗಡೆ ಚಾರ್ಜ್ ಶೀಟನ್ನು ಹಾಕಬೇಕು. ಅದು ಸಲ್ಲಿಸದೇ ಇದ್ದರೆ ಆರೋಪಿಗಳಿಗೆ ಬೇಲ್ ಸಿಕ್ಕಿಬಿಡುತ್ತೆ. ಹೀಗಾಗಿ ಇನ್ನೊಂದು ವಾರದಲ್ಲಿ ಚಾರ್ಜ್ ಶೀಟನ್ನು ಹಾಕ್ತಾ ಇದ್ದಾರೆ.